ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಯೌವನ ಪ್ರಾಯದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸು. ಅದಕ್ಕೆ ಆಧಾರವಾಗಿ ಪ್ರಸಂಗಿ ಹನ್ನೆರಡನೇ ಅಧ್ಯಾಯ ಒಂದನೆಯ ವಚನ. ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವನದಲ್ಲೇ ನಿನ್ನ ಸೃಷ್ಟಿಕರ್ತನನ್ನ ಸ್ಮರಿಸು. ಯೌವನ ಪ್ರಾಯ ಎನ್ನುವಂಥದ್ದು ಬಹು ಸುಂದರವಾದಂಥ ಪ್ರಾಯ, ಮುಂದಿನ ಭವಿಷ್ಯತ್ತಿಗೆ ಅಸ್ತಿವಾರವಾಗುವಂಥ ಪ್ರಾಯ. ಈ ಯೌವನ ಪ್ರಾಯದಲ್ಲಿ ಅವನಿಗೆ ಬೋಧಿಸಲ್ಪಟ್ಟದವುಗಳು ಒಬ್ಬ ಮನುಷ್ಯನ ಮುಪ್ಪಿನ ಪ್ರಾಯದವರೆಗೂ ಅವನಿಗೆ ಆಶೀರ್ವಾದದಾಯಕವಾಗಿರುತ್ತದೆ. ಯೌವನದಲ್ಲಿ ನೊಗ ಹೊರುವುದು ಮನುಷ್ಯನಿಗೆ ಲೇಸು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಯೌವನ ಪ್ರಾಯದಲ್ಲಿ ಶ್ರಮೆಯನ್ನು ಅನುಭವಿಸಿದ ಒಬ್ಬ ಭಕ್ತನ ಜೀವನ ಚರಿತ್ರೆಯ ಕುರಿತಾಗಿ ನಾವು ಧ್ಯಾನಿಸೋಣ. ಅವನ ಹೆಸರೇ ಯೋಸೇಫನು. ಯೌವನದಲ್ಲಿ ಯೋಸೇಫನಿಗೆ ಎಷ್ಟೊಂದು ಕಷ್ಟಗಳು, ಎಷ್ಟೊಂದು ದುಃಖಗಳು. ಚಿಕ್ಕ ಪ್ರಾಯದಲ್ಲಿಯೇ ಅವನು ತಾಯಿಯನ್ನು ಕಳಕೊಂಡವನು. ತಾಯಿಯ ಪ್ರೀತಿಗಾಗಿ ಹಂಬಲಿಸಿದ ಯೋಸೇಫನು ತನ್ನ ಹೃದಯವನ್ನು ಕರ್ತನ ಕಡೆಗೆ ತಿರುಗಿಸಿ ಕರ್ತನಿಂದ ಮಾತ್ರವೇ ಆಧರಣೆಯನ್ನು ಹೊಂದಿಕೊಂಡಿರಬಹುದು. ನನ್ನ ದೇವರೇ, ನನ್ನ ತಂದೆಯ ಮನೆಯಲ್ಲಿರುವ ಉಳಿದ ಸಹೋದರರಿಗೆಲ್ಲ ತಾಯಿ ಇದ್ದಾರೆ, ಆದರೆ ನನಗಾದರೂ ತಾಯಿಯ ಪ್ರೀತಿ ಇಲ್ಲ ಎಂಬುದಾಗಿ ಅವನು ಕೊರಗುತ್ತಾ ಇರಬಹುದು. ಆ ತಾಯಿಯಂತೆ ಓ ಸ್ತೋತ್ರ ಕರ್ತನು ಅವನಿಗೆ ಆ ಪ್ರೀತಿಯನ್ನು ತೋರಿಸಿ ಅದ್ಭುತವಾಗಿ ದೇವರು ನಡೆಸುತ್ತಾ ಇದ್ದರು. ನೋಡ್ರಿ, ಯೌವನ ಪ್ರಾಯದಲ್ಲಿ ತಾಯಿಯನ್ನು ಕಳ್ಕೊಂಡದ್ದರಿಂದ ಅವನಿಗೆ ಅದು ಆಶೀರ್ವಾದವಾಯಿತು. ಯೋಸೇಫನನ್ನು ಯೌವನಸ್ಥನಾಗಿ ಬೆಳೆದನು. ಆಗಲೇ ಅವನ ಸಹೋದರರು ಅವನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟರು, ಉರಿಗೊಂಡರು. ದೇವರು ಅವನಿಗೆ ಕೊಟ್ಟ ದರ್ಶನಗಳನ್ನು, ಕನಸುಗಳನ್ನು ಅವನ ಸಹೋದರರಲ್ಲಿ ಹೊಟ್ಟೆ ಕಿಚ್ಚು ಬರುವಂತೆ ಮಾಡಿತು. ಎಷ್ಟರವರೆಗೆ ಯೋಸೇಫನ ಸಹೋದರರು ಅವನನ್ನು ದ್ವೇಷಿಸಿದರೋ ಅಷ್ಟಷ್ಟು ಕರ್ತನು ಯೋಸೇಫನನ್ನ ಪ್ರೀತಿಸಿದರು. ಒಂದು ಅರ್ಥ ಮಾಡಿಕೊಳ್ಳ್ರಿ, ನಮ್ಮನ್ನ ದ್ವೇಷಿಸುವಂಥ ಒಂದು ಜನರು ಒಂದು ಕಡೆ ಇದ್ದರೆ ನಮ್ಮನ್ನು ಪ್ರೀತಿಸುವ ಕರ್ತನು ನಮ್ಮ ಜೊತೆಯಲ್ಲೇ ಯಾವಾಗಲೂ ಇರುತ್ತಾರೆ. ಯೋಸೇಫನ ಕಷ್ಟಗಳು, ದುಃಖಗಳು, ಅವನು ಅನುಭವಿಸಬೇಕಾದಂಥ ಕಷ್ಟಗಳು ದಿನದಿಂದ ದಿನಕ್ಕೆ ಅಧಿಕವಾಗುತ್ತಲೇ ಹೋದವು. ಶೋಧನೆಗಳ ಮೇಲೆ ಶೋಧನೆ ಬಂದಿತ್ತು. ಅವನು ಗುಂಡಿಯಲ್ಲಿ, ಬಾವಿಯಲ್ಲಿ ಹಾಕಲ್ಪಟ್ಟನು, ವ್ಯಾಪಾರಿಗಳಿಗೆ ಮಾರಲ್ಪಟ್ಟನ, ಪೋಟಿಪರನ ಮನೆಯಲ್ಲಿ ಕೆಲಸದ ಆಳಿನಂತೆ ದುಡಿದನು. ಅಷ್ಟೊಂದು ಶೋಧನೆಗಳ ಮಧ್ಯದಲ್ಲಿಯೂ ಅವನನ್ನು ನೋಡುವ ಕರ್ತನನ್ನು ಗಟ್ಟಿಯಾಗಿ ಹಿಡಿದುಕೊಂಡನು ಮತ್ತು ಕರ್ತನ ಭಯವು ಅವನಲ್ಲಿ ಇದ್ದುದರಿಂದ ಕರ್ತನ ಕೃಪೆ ಅವನಿಗೆ ದೊರಕಿತು. ಪೋಟಿಪರನ ಪತ್ನಿಯೊಂದಿಗೆ ತನ್ನ ದೇವರಿಗೆ ವಿರೋಧವಾಗಿ ಪಾಪ ಮಾಡುವುದು ಹೇಗೆಂದು ನೆನೆಸಿ ತನ್ನನ್ನು ತಾನು ರಕ್ಷಿಸಿಕೊಂಡನು. ಪ್ರೀತಿಯುಳ್ಳ ದೇವಜನರೇ, ದೇವ ಭಕ್ತಿ ನಿನ್ನಲ್ಲಿ ಇರೋದಾದರೆ ನಿನ್ನನ್ನು ಎಲ್ಲ ಶೋಧನೆಗಳಿಂದ ಅದು ತಪ್ಪಿಸಿ ಕಾಪಾಡ್ತದೆ. ಇನ್ನೊಂದು ಸಾರಿ ಹೇಳ್ತಾನೆ, ದೇವ ಭಕ್ತಿ ನಿನ್ನಲ್ಲಿ ಇರುವುದಾದರೆ ಅದು ಸಕಲ ಶೋಧನೆಗಳಿಂದ ನಿನ್ನನ್ನು ತಪ್ಪಿಸುವಂಥದ್ದಾಗಿದೆ. ಯೋಸೇಫನು ಎಷ್ಟೆಷ್ಟು ಬಾಧೆಗಳಿಗೂ ಶ್ರಮೆಗಳಿಗೂ ಮಾರ್ಗಗಳಲ್ಲಿಯೂ ನೊಗವನ್ನು ಹೊತ್ತನೋ ಅಷ್ಟಷ್ಟು ಕರ್ತನು ಅವನನ್ನು ಆಶೀರ್ವದಿಸಿ ಘನಪಡಿಸಿದನು. ಯೋಸೇಫನು ಐಗುಪ್ತ ದೇಶದಲ್ಲಿ ಪ್ರಧಾನಮಂತ್ರಿಯಾದನು. ಪ್ರೀತಿಯ ಯೌವನಸ್ಥರೇ, ನಿಮ್ಮ ಜೀವಿತದಲ್ಲಿ ಕೂಡ ಸೃಷ್ಟಿಕರ್ತನನ್ನು ಸ್ಮರಿಸಿ ಜೀವಿಸಿರಿ. ಆಗ ನಿಮ್ಮ ಜೀವಿತದಲ್ಲಿ ಏಳಿಗೆಯನ್ನು ಹೊಂದುವಿರಿ. ಕರ್ತನನ್ನು ಸನ್ಮಾನಿಸಿರಿ, ದೇವರು ನಿಮ್ಮನ್ನು ಸನ್ಮಾನಿಸುವರು. ದೇವರಿಗೆ ಭಯಪಟ್ಟು ಜೀವಿಸಿರಿ, ನಿಮ್ಮ ಜೀವನ ಭವಿಷ್ಯತ್ತು ಯಾವಾಗಲೂ ಆಶೀರ್ವಾದವಾಗಿರುವುದು. ಯೋಸೇಫನ ಹಾಗೆ ಯೌವನ ಕಾಲದಲ್ಲಿ ಸ್ತೋತ್ರವನ್ನು ಕರ್ತನನ್ನು ಮಹಿಮೆಪಡಿಸಿದ ಹಾಗೆ, ಸೃಷ್ಟಿಕರ್ತನಾದ ದೇವರನ್ನು ಆತುಕೊಂಡ ಹಾಗೆ ನೀವು ಸಹ ದೇವರನ್ನು ಆತುಕೊಂಡು ಯೌವನ ಪ್ರಾಯದಲ್ಲಿ ದೇವರನ್ನು ತಿಳಿದುಕೊಂಡು ಜೀವಿಸ್ರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಯೌವನ ಪ್ರಾಯದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸೆಂಬುದಾಗಿ ನಿನ್ನ ವಚನ ಹೇಳುತ್ತದೆ. ಅಪ್ಪ, ಈ ಲೋಕದಲ್ಲಿ ಅನೇಕ ಯೌವನಸ್ಥರನ್ನು ನಾವು ನೋಡುವಾಗ ಕರ್ತನೇ ಶೋಧನೆಯಲ್ಲಿ ಪಾಪದ ಬಲೆಯಲ್ಲಿ ಸಿಕ್ಕಿ ಒದ್ದಾಡುತ್ತಾ ಇದ್ದಾರೆ. ಆದರೆ ನಿಮ್ಮ ವಚನ ಹೇಳುತ್ತದೆ, ನಿಮ್ಮನ್ನು ಸ್ಮರಿಸಬೇಕು, ನಿನ್ನ ಮಹಿಮೆಗಾಗಿ ಜೀವಿಸಬೇಕು. ನಮ್ಮ ಜೀವಿತದಲ್ಲಿ ಸಹ ಯೋಸೇಫನ ಹಾಗೆ ಪರಿಶುದ್ಧ ಜೀವಿತವನ್ನು ಜೀವಿಸಲಿಕ್ಕೆ, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ, ಯೌವನ ಕಾಲದಲ್ಲೇ ದೇವರೇ ನಿಮ್ಮನ್ನು ಪ್ರೀತಿಸುವುದಕ್ಕೆ ನಮಗೆ ಕಲಿಸಿಕೊಡ್ರಿ. ಯೌವನ ಮಕ್ಕಳನ್ನು ಬ್ಲೆಸ್ ಮಾಡ್ರಿ ಅಪ್ಪ. ನಿನ್ನ ಮೇಲೆ ಇನ್ನೂ ವೈರಾಗ್ಯ ಉಂಟಾಗಲಿ, ಇನ್ನೂ ಭಕ್ತಿ ಉಳ್ಳ ಜೀವಿತವನ್ನು ಜೀವಿಸಲಿಕ್ಕೆ ಸಹಾಯ ಮಾಡಿರಿ, ಬ್ಲೆಸ್ ಮಾಡಿರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಈ ದಿವಸ ಅವರಿಗೆ ಜಯಕರವಾದ ದಿನವಾಗಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಯೌವನ ಕಾಲದಲ್ಲಿ ಸೃಷ್ಟಿಕರ್ತನನ್ನು ಸ್ಮರಿಸಿ ದೇವರ ಮಹಿಮೆಗಾಗಿ ಜೀವಿಸಿ, ಕರ್ತನು ನಿಮ್ಮನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.